ರಾಜ್ಯದ ಕೋರ್ ಕಮಿಟಿಯ ಪದಾಧಿಕಾರಿಗಳೆಲ್ಲರೂ ಕೂಡ, ಹಿರಿಯ ನಾಯಕರುಗಳೆಲ್ಲರೂ ಕೂಡ ಇವತ್ತು ಭಾಗವಹಿಸಿದ್ದೀವಿ. ಸುದೀರ್ಘವಾಗಿ ಚರ್ಚೆಯನ್ನು ಕೂಡ ಮಾಡಿದ್ದೀವಿ. ಈಗಾಗಲೇ ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಭಾರತೀಯ ಜನತಾ ಪಕ್ಷ, ಜೆ ಡಿ ಎಸ್ ಪಕ್ಷ ಒಗ್ಗಟ್ಟಾಗಿ ಒಟ್ಟಾಗಿ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಎಳೆ ಎಳೆಯಾಗಿ ಮಾತಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ. ನಾವೆರಡೂ ಪಕ್ಷಗಳು ಕೂಡ ಧರಣಿಯನ್ನು ಕೂಡ ಮಾಡಿದ್ದೀವಿ. ವಿಧಾನ ಸಭೆಯಲ್ಲೇ ವಾಸ್ತವ್ಯವನ್ನು ಕೂಡ ಮಾಡುವ ಮೂಲಕ ಜನರಿಗೆ ನಮ್ಮ ಹೋರಾಟವನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಆದರೆ ರಾಜ್ಯ ಸರ್ಕಾರ ಇದ್ಯಾವುದಕ್ಕೂ ಕೂಡ ಕಿವಿಗೊಡದೆ, ಯಾವುದನ್ನು ಲೆಕ್ಕಿಸದೆ ಸದನವನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಇವತ್ತೇನು ತೀರ್ಮಾನವನ್ನು ಕೈಗೊಂಡ್ರೋ ಅದಕ್ಕೆ ವಿರುದ್ಧವಾಗಿ ಒಂದು ಈ ರಾಜ್ಯದಲ್ಲಿ ಪ್ರಥಮವಾಗಿ ಬೆಂಗಳೂರಿನಿಂದ ಮೈಸೂರು ನಗರದವರೆಗೆ ಒಂದು ಪಾದಯಾತ್ರೆಯನ್ನು ಕೈಗೊಳ್ಳಬೇಕು ಅಂತಕ್ಕಂಥ ತೀರ್ಮಾನವನ್ನು ಕೈಗೊಂಡಿದ್ದೇವೆ, ಕೈಗೊಂಡಿದ್ದಾರೆ ನಮ್ಮ ನಾಯಕರು. ಬೆಂಗಳೂರಿನಿಂದ ಮೈಸೂರಿನವರೆಗೂ ಕೂಡ ಪಾದಯಾತ್ರೆಯನ್ನು ಮಾಡಬೇಕು ಅಂತೇಳಿ ಈಗೇನು ತೀರ್ಮಾನ ತಗೊಂಡಿದ್ದಾರೆ. ಈ ತೀರ್ಮಾನ ಮಾಡಿದ ಮೇಲೆ ನಮ್ಮೆಲ್ಲ ಇರ್ತಕ್ಕಂಥ ಮುಖಂಡರುಗಳು ಹಾಸನ, ಮಂಡ್ಯ, ರಾಮನಗರ, ಚನ್ನಪಟ್ಟಣ, ಚಿಕ್ಕಮಗಳೂರು, ದೊಡ್ಡ ಗುಲ್ಬರ್ಗ, ದೊಡ್ಡಬಳ್ಳಾಪುರ, ಮೈಸೂರು ರಾಜ್ಯದ ಮುಖಂಡರುಗಳೆಲ್ಲರೂ ಕೂಡ ಕುಮಾರಣ್ಣವ್ರಿಗೂ ಫೋನ್ ಮಾಡಿದರು, ನನಗೆ ಫೋನ್ ಮಾಡಿದರು. ಅದಕ್ಕೆ ಒಂದು ಕೋರ್ ಕಮಿಟಿ ಸಭೆ ಕರಿಬೇಕು ನೀವು, ಈ ಪಾದಯಾತ್ರೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನ ಕೈಗೊಳ್ಳಬೇಕಾಗಿದೆ. ಆದ್ದರಿಂದ ಈ ಸಭೆಯನ್ನು ಕರೀಲೇಬೇಕು ತುರ್ತಾಗಿ ನೀವು ಅಂತೇಳಿ ನಿನ್ನೆ ನನಗೆ ನಮ್ಮ ಎಲ್ಲ ಹಿರಿಯ ನಾಯಕರುಗಳು ರಾಜ್ಯದಾದ್ಯಂತ ದೂರವಾಣಿ ಮೂಲಕ ತಿಳಿಸಿದ್ರಿಂದ ಇವತ್ತು ಈ ಸಭೆಯ ಕರೆದಿದ್ದೇನೆ. ನಮ್ಮ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರು, ಎಲ್ಲ ಮುಖಂಡರುಗಳು ಕೂಡ ಇವತ್ತು ಆಗಮಿಸಿದ್ದಾರೆ.
ಇವತ್ತು ಆ ಕೋರ್ ಕಮಿಟಿಯ ನಮ್ಮ ನಾಯಕರುಗಳ ಚರ್ಚಾ ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾವು ಕರ್ನಾಟಕ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ವಾಲ್ಮೀಕಿ ನಿಗಮದಲ್ಲಿ ಆಗಿರ್ತಕ್ಕಂಥ ಸಂಪೂರ್ಣ ಹೊಣೆಗಾರಿಕೆಯನ್ನು ಮುಖ್ಯಮಂತ್ರಿಗಳು ಹೊರಲೇಬೇಕು. ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರವನ್ನು ಮುಖ್ಯಮಂತ್ರಿಗಳು ಹೊರಲೇಬೇಕು. ಪರಿಶಿಷ್ಟ ವರ್ಗ ಪಂಗಡದ ಹಣವನ್ನು ದುರ್ಬಳಕೆ ಮಾಡಿದ್ದಕ್ಕೂ ಕೂಡ ಇವೆಲ್ಲವನ್ನು ಕೂಡ ಇಟ್ಟು ನಾವು ಹೋರಾಟವನ್ನು ಮಾಡಲೇಬೇಕು ಅಂತಕ್ಕಂಥ ನಾವು ಮತ್ತು ಭಾರತೀಯ ಜನತಾ ಪಕ್ಷ ಒಗ್ಗಟ್ಟಾಗಿ ಒಟ್ಟಾಗಿ ಒಂದಾಗಿ ಹೋರಾಟವನ್ನು ಮಾಡುವ ಮೂಲಕ ಈ ಸರ್ಕಾರವನ್ನು ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರವನ್ನು ರಾಜ್ಯದ ಜನರಿಗೆ ತಿಳಿಸ್ಬೇಕು, ಈ ಸರ್ಕಾರವನ್ನು ಇಳಿಸ್ಬೇಕು, ನಾವು ಕಾಂಗ್ರೆಸ್ ಸರ್ಕಾರವನ್ನು ತೊಲಗಿಸ್ಬೇಕು. ಈ ರೀತಿಯ ತೀರ್ಮಾನಗಳನ್ನು ಒಮ್ಮತದ ನಿರ್ಣಯವನ್ನು ಮಾಡಿದ್ದಾರೆ. ಅದೇ ಸಂದರ್ಭದಲ್ಲಿ ಒಂದು ಮನವರಿಕೆಯನ್ನು ಮಾಡ್ತಿದ್ದಾರೆ, ರಾಜ್ಯದ ಜನ ಪ್ರವಾಹಕ್ಕೆ ತುತ್ತಾಗಿ ಮರಣ ಹೊಂದ್ತಾ ಇದ್ದಾರೆ. ಇವತ್ತು ಗುಡ್ಡ ಕುಸಿದು ಎರಡು ಕಾರು ಕಾರುಗಳು ಮುಚ್ಚೋಗಿರ್ತಕ್ಕಂಥದ್ದು. ಇದರಲ್ಲಿ ಹನ್ನೊಂದು ಜನ ಉತ್ತರ ಕನ್ನಡದಲ್ಲಿ, ಶಿರೂರಿನಲ್ಲಿ ಮರಣ ಹೊಂದಿರತಕ್ಕಂಥದ್ದು, ಇನ್ನೂ ಪತ್ತೆ ಮಾಡ್ತಾ ಇರ್ತಕ್ಕಂಥದ್ದು. ಶಿರೂರು ಗುಡ್ಡ ಕುಸಿದಾಗ ನಮ್ಮ ನಾಯಕರು ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಥಮ ಭೇಟಿಯನ್ನ ಡೆಲ್ಲಿಯಿಂದ ಬಂದು ನೇರವಾಗಿ ಏನಾಗಿದೆ, ಏನಾಗಬೇಕು, ಎನ್ ಡಿ ಆರ್ ಎಫ್ ಕೇಂದ್ರ ಸರ್ಕಾರದಿಂದ ಏನಾಗಬೇಕು, ರಾಜ್ಯ ಸರ್ಕಾರ ಇದುವರೆಗೂ ಕೂಡ ನೀವು ಮುಖ್ಯಮಂತ್ರಿಗಳಾಗಲಿ ಯಾವುದೇ ಮಂತ್ರಿಗಳಾಗಲಿ ಭೇಟಿ ಕೊಟ್ಟಿಲ್ಲ, ಇದು ಸರಿಯಲ್ಲ ಅಂತಕ್ಕಂಥ ಸಂದೇಶವನ್ನು ಕೊಟ್ಟು ಮಂಗಳೂರು, ಹಾಸನ ಎಲ್ಲ ಕಡೆ ನಮ್ಮ ಕೇಂದ್ರ ಸಚಿವರು, ನಮ್ಮ ನಾಯಕರು ಭೇಟಿಯನ್ನು ಕೊಟ್ಟಿದ್ದಾರೆ. ಇಂಥ ಒಂದು ಸಂದರ್ಭ ಏನಾಗಿದೆ, ಸುಮಾರು ಕರ್ನಾಟಕದ ಅರ್ಧ ಭಾಗ, ಅದು ಉಡುಪಿ, ಮಂಗಳೂರು, ಚಿಕ್ಕಮಗಳೂರಿಂದ ಹಿಡಿದು ಬೆಳಗಾಂ, ಹುಬ್ಳಿ, ಧಾರವಾಡ ಕಡೆಯಲ್ಲೂ ಕೂಡ ಏನಾಗ್ತಾ ಇದೆ, ಪ್ರವಾಹಕ್ಕೆ ಏನು ತುತ್ತಾಗ್ತಾ ಇದ್ದಾರೆ, ಏನು ಕಣ್ಣೀರಿಡ್ತಾ ಇದ್ದಾರೆ, ರೈತರು ಸಾಯೋದ್ರ ಜೊತೆಗೆ, ಜನ ಸಾಯೋದ್ರ ಜೊತೆಗೆ ಬೆಳೆಗಳು ಸಂಪೂರ್ಣ ನಾಶ ಆಗ್ತಾ ಇದ್ದಾವೆ, ತೋಟ ನಾಶ ಆಗ್ತಾ ಇದೆ, ಅವ್ರು ಬೆಳೆದಿರ್ತಕ್ಕಂಥ ಬೆಳೆಯೆಲ್ಲ ನಾಶ ಆಗ್ತಾ ಇದ್ದಾವೆ. ನಾವು ಒಂದು ಗಂಟೆನೂ ಕೂಡ ಅವ್ರನ್ನ ಬಿಟ್ಟು ನಾವು ಬರೋಕ್ಕಾಗ್ತಾ ಇಲ್ಲ. ಅವ್ರ ಕಷ್ಟ ನಾವು ಹೋಗಿ ವಿಚಾರಿಸ್ಬೇಕು. ನಾವು ಮಾಜಿ ಶಾಸಕರೇ ಇರ್ಬೋದು, ಹಾಲಿ ಶಾಸಕರೇ ಇರ್ಬೋದು, ಮುಖಂಡರುಗಳೇ ಇರ್ಬೋದು, ಇಂಥ ಆಪತ್ ಕಾಲದಲ್ಲಿ, ಇಂಥ ಕಷ್ಟ ಕಾಲದಲ್ಲಿ ನಾವು ಆ ಜನರ ಬಳಿಗೆ ಹೋಗದೆ ಹೋದರೆ ನಮ್ಮನ್ನು ಜನ ಏನಂತಾರೆ ಅಂಥೇಳಿ ನಾವೆಲ್ಲರೂ ಕೂಡ ಇದೊಂದು ಸಂದರ್ಭದಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ಎಚ್ ಡಿ ದೇವೇಗೌಡರಿಗೆ, ರಾಜ್ಯದ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿದ್ದ ವಿಜಯೇಂದ್ರ ಅವರಿಗೆ, ನಾಯಕರಾಗಿರ್ತಕ್ಕಂಥ ಯಡಿಯೂರಪ್ಪನವರಿಗೆ ನಾವೆಲ್ಲ ಸೇರಿ ಒಂದೇ ಒಂದು ಮನವಿಯನ್ನು ಮಾಡೋಣ. ಈ ಸಂದರ್ಭ ಹೆಂಗಿದೆ ಅಂತ ಹೇಳಿದ್ರೆ, ಮಂಡ್ಯ, ಹಾಸನ ಈ ಭಾಗದ ಜನರು ಏನು ಹೇಳ್ತಾರೆ, ನಿನ್ನೆ ಮೊನ್ನೆ ಒಂದು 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 ಎಂಟತ್ತು ತಿಂಗಳಿಂದ ಭತ್ತ ಬೆಳಿಲ್ಲ, ಒಂದು ವರ್ಷದಿಂದ ಪಾಳು ಬಿದ್ದಿದ್ದು, ನಷ್ಟ ಬರಗಾಲಕ್ಕೆ ಅನುಭವಿಸ್ಬಿಟ್ಟಿದ್ದೀವಿ, ನೀರು ಬಂದಿದೆ, ನಾವೆಲ್ಲ ರೈತರು ಒಟ್ಲಾಕಕ್ಕೆ ಹೋಗ್ತಾ ಇದ್ದೀವಿ, ನಮ್ಮೆಲ್ಲ ರೈತರು ಬಂದು ಗಲಾಟೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನೀವು ಪಾದಯಾತ್ರೆ ಮಾಡೋದು ಸರಿ ಇಲ್ಲ, ಒಂದು ಸ್ವಲ್ಪ ದಿನನಾದರೂ ಮುಂದಕ್ಕಾಕಿ ನಮ್ಮ ವ್ಯವಸಾಯ ಅಪರೂಪಕ್ಕೆ ಅನ್ನ ಊಟ ಮಾಡೋಕ್ಕೊಂದು ವ್ಯವಸಾಯ ಮಾಡ್ಕೊಂಡು ಅದಾದ ನಂತರ ನೀವು ಮಾಡಿ, ನಾವೆಲ್ಲ ಪಾಲ್ಗೊಳ್ಬೇಕು, ಈ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅಂತಕ್ಕಂಥ ಒತ್ತಡವನ್ನು ನಮ್ಮ ನಾಯಕರುಗಳಿಗೆ ಅವ್ರು ತಂದಿದ್ದಾರೆ ಇವತ್ತಿನ ದಿನ. ಇದ್ರ ಜೊತೆಯಲ್ಲ ಏನಾಗಿದೆ, ನಾವೇನು ಬಿಡದಿಯಿಂದ ಪ್ರಾರಂಭ ಮಾಡ್ತೀವಿ, ಅದು ರಾಮನಗರ, ಚನ್ನಪಟ್ಟಣ, ಮಂಡ್ಯ, ಮದ್ದೂರು, ಶ್ರೀರಂಗಪಟ್ಟಣ, ಮೈಸೂರು ಈ ಭಾಗದಲ್ಲಿ ಅವರೆಲ್ಲರೂ ಕೂಡ ಏನು ಭಾರತೀಯ ಜನತಾ ಪಕ್ಷದ ನಾಯಕರು ವಿಜಯೇಂದ್ರ ಅವರು, ಯಡಿಯೂರಪ್ಪನವರು ಏನು ಬರ್ತಾರೆ, ರಾಷ್ಟ್ರಾಧ್ಯಕ್ಷರಿಗೆ ನಡೀಲಿಕ್ಕೆ ಆಗೋದಿಲ್ಲ, ಕುಮಾರಣ್ಣ ಇರಲೇಬೇಕು, ಅವರಿಲ್ಲದೆ ನಾವು ಪಾದಯಾತ್ರೆ ಮಾಡೋಕ್ಕೆ ನಾವು ಒಪ್ಪಲ್ಲ. ನಮ್ಮ ಈ ಪಾದಯಾತ್ರೆಯಲ್ಲಿ ಕುಮಾರಣ್ಣವರು ಅವ್ರ ಜೊತೆ ಲೀಡರ್ಶಿಪ್ ವಹಿಸ್ಕೊಂಡು ಪಾದಯಾತ್ರೆಯಲ್ಲಿ ಬರಬೇಕು, ಅಲ್ಲಲ್ಲಿ ಸಭೆಗಳಲ್ಲಿ ಬಂದು ಭಾಗವಹಿಸಲಿ, ಉದ್ದಕ್ಕೂ ನಡೆಯೋಕ್ಕಾಗದೇ ಇದ್ರೂ ಪರವಾಗಿಲ್ಲ, ಆಯಾ ಕೇಂದ್ರಗಳಲ್ಲಿ ಸರ್ಕಲ್ಗಳಲ್ಲಿ ಬಂದು ಅವ್ರು ಮಾತಾಡಿ ಹೋಗ್ಬೇಕು. ಇಲ್ಲದೆ ಇದ್ರೆ ಈ ಪಾದಯಾತ್ರೆಯನ್ನ ನಮ್ಮ ಭಾಗದಲ್ಲಿ ನೀವು ಮಾಡೋಕ್ಕಾಗಲ್ಲ.
ಅಂತಕ್ಕಂಥದ್ದನ್ನು ನಮ್ಮಗಳಿಗೆ, ನಮ್ಮ ನಾಯಕರುಗಳಿಗೆ, ನಮ್ಮ ರೈತರುಗಳು, ಜನಗಳು, ಸಾಮಾನ್ಯ ಜನರು ಎಲ್ಲರೂ ಕೂಡ, ಇನ್ಕ್ಲೂಡಿಂಗ್ ಮಹಿಳೆಯರಾದಿಯಾಗಿ ಎಲ್ಲರೂ ಕೂಡ ಹೇಳಿದ್ದಾರೆ. ಇನ್ಕ್ಲೂಡಿಂಗ್ ಭಾರತೀಯ ಜನತಾ ಪಕ್ಷ, ಜೆ ಡಿ ಎಸ್ ಪಕ್ಷದವರು ಎಲ್ಲರೂ ಕೂಡ ಈ ಮಾತನ್ನು ಹೇಳ್ತಿದ್ದಾರೆ. ಈ ಒಂದು ಸಂದರ್ಭ ಏನಾಗಿದೆ, ನಾವು ಮಾತಾಡಿದ್ವಿ, ಕುಮಾರಣ್ಣ ಇಲ್ಲದೆ ಆಗಲ್ಲ ಅಂತೇಳಿ. ಇಲ್ಲ, ನಾನು ಒಂದು ದಿವಸ ಬಂದು ಉದ್ಘಾಟನೆ ಮಾಡ್ಬಿಟ್ಟು ಹೋಗ್ಲಿಕ್ಕೆ ಆಯ್ತದೆ ಅಂತ ಹೇಳಿದ್ರು. ಇಲ್ಲ ಇಲ್ಲ, ಹಂಗಾಗಲ್ಲ, ನೀವು ಬರದೇ ಇದ್ರೆ ನಮ್ಮ ಭಾಗಕ್ಕೆ ಪಾದಯಾತ್ರೆ ಖಂಡಿತ ಬೇಡ. ಇವತ್ತೇನು B J P J D S ಪಕ್ಷ ಒಟ್ಟಾಗಿದ್ದೀವಿ, ನೀವು ವಿಜಯೇಂದ್ರ ಅವರು ಯಡಿಯೂರಪ್ಪನವ್ರು ನಡೆಯೋಕ್ಕಾಗದೇ ಇದ್ರೆ ನಾವು ಸರ್ಕಲಲ್ಲಿ ಯಡಿಯೂರಪ್ಪನವರು ನೀವು ಕಾರಲ್ಲಿ ಬಂದು ಸರ್ಕಲ್ ಸರ್ಕಲಲ್ಲಿ ಭಾಷಣ ಮಾಡಿ, ನೀವಿಲ್ಲದೆ ಕುಮಾರಣ್ಣ ನಾಯಕತ್ವ ಇಲ್ಲದೆ ಕುಮಾರಣ್ಣವ್ರು ಬರದೆ ಪಾದಯಾತ್ರೆಯಲ್ಲಿ ಖಂಡಿತ ನಾವು ಸಕ್ಸಸ್ ಆಗಲ್ಲ, ನಾವು ಬರಲ್ಲ ಅಂತಕ್ಕಂಥದ್ದನ್ನ ಕಠಿಣವಾಗಿ ಅವರು ಹೇಳಿದ್ದಾರೆ. ಅದಕ್ಕೋಸ್ಕರ ನಮ್ಮೆಲ್ಲ ಕೋರ್ ಕಮಿಟಿಯಲ್ಲಿ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ನಮ್ಮ ನಾಯಕರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಎಚ್ ಡಿ ದೇವೇಗೌಡರಿಗೆ, ಯಡಿಯೂರಪ್ಪನವ್ರಿಗೆ, ವಿಜಯೇಂದ್ರ ಅವರಿಗೆ ಕೆಲ ಕಾಲ ಇವತ್ತೇನು ಮಳೆ ಸುರಿತಾ ಇದೆ, ಪ್ರವಾಹ ಬರ್ತಾ ಇದೆ, ಕೊಡಗು, ಚಿಕ್ಕಮಗಳೂರು, ಉಡುಪಿ ಆ ಭಾಗದಲ್ಲಂತೂ ನಮ್ಮ ಜನರು ಕಣ್ಣೀರಾಗ್ತಾ ಇದ್ದಾರೆ.
ಖುಷಿ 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 ಆಗ್ತಾ ಇದೆ.
ನಾವು ಅಲ್ಲಿ ಕಣ್ಣೀರಾಗ್ತಾ ಇದ್ದಾರೆ. ನಾವು ಅಲ್ಲಿಗೆ ವಿಸಿಟ್ ಮಾಡಬೇಕು, ಕೃಷಿ ಬೆಳೆ ಬೆಳೆಯೋಕ್ಕಾಗಲ್ಲ. ಇಂಥ ಒಂದು ಸನ್ನಿವೇಶ, ಕ್ಲಿಷ್ಟಕರವಾದಂಥ ಈ ಸನ್ನಿವೇಶದಲ್ಲಿ ಸ್ವಲ್ಪ ದಿನಗಳ ಕಾಲ ಈ ಧರಣಿಯನ್ನ, ಪಾದಯಾತ್ರೆಯನ್ನ ಮುಂದೂಡಬೇಕು ಅಂತೇಳಿ ನಮ್ಮ ನಾಯಕರುಗಳಲ್ಲಿ ಮನವಿ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಈ ಕಾರಣಕ್ಕೋಸ್ಕರ ಇವತ್ತು ನಾವು ಮಧ್ಯಾಹ್ನದಿಂದ ಕೂಡ ನಿರರ್ಗಳವಾಗಿ ಚರ್ಚೆ ಮಾಡಿ ಮಾತಾಡಿದ್ದೀವಿ. ನಾವು ನಮ್ಮ ನಾಯಕರಾದಂಥ ಕೇಂದ್ರ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮತ್ತು ವಿಜಯೇಂದ್ರ ಅವರಿಗೆ ನಾವು ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅವ್ರು ದಯವಿಟ್ಟು ನಮ್ಮ ನಾಯಕರುಗಳು ಅವ್ರ ಜನ ಏನು ಹೇಳ್ತಾರೆ, ಆ ಭಾಗದ ಜನ ಏನು ಹೇಳ್ತಾರೆ, ಆ ರೈತರು ಏನು ಹೇಳ್ತಾರೆ, ಅದಕ್ಕೆ ಮನ್ನಣೆ ಕೊಟ್ಟು ಕಣ್ಣೀರಾಗ್ತಾ ಇರ್ತಕ್ಕಂಥ ಜನಗಳ ಬಳಿಗೆ ಹೋಗಿ ಅವ್ರನ್ನೂ ಕೂಡ ಈ ಒಂದು ವಾರ ಸುಧಾರಿಸಿ ರೈತರು ಕೂಡ ಅನುಕೂಲ ಆಗೋದ್ರಿಂದ ಕೆಲ ದಿನಗಳ ಕಾಲ ಈ ಪಾದಯಾತ್ರೆಯನ್ನು ಮುಂದೂಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಸಭೆಯಲ್ಲಿ ಕೈಗೊಂಡಿದ್ದಾರೆ.
ಮೊನ್ನೆ ಎರಡೂ ಪಕ್ಷದವರು ಒಟ್ಟಾಗಿ ಕೂತ್ ಮಾತಾಡಿದ್ರಿ, ಕುಮಾರಸ್ವಾಮಿ ಅವರು ಅದೊಂದು ಸಭೆಯಲ್ಲಿದ್ದರು. ಆಗೇನು ಕುಮಾರಸ್ವಾಮಿ ಅವರು ಇದು ಈ ವಿಚಾರದ ಬಗ್ಗೆ ಏನು ಮಾತಾಡ್ಲಿಲ್ವಾ ಅವ್ರ ಜೊತೆ?
ಈಗ ನಾನೇ ಹೇಳಿದ್ನಲ್ಲ, ಅವ್ರಿಗೂ ಗೊತ್ತಿಲ್ಲ ಪರಿಣಾಮ ಏನಾಗುತ್ತೆ ಅಂತ, ನಮ್ಮ ನಾಯಕರು ಕೂಡ ಗೊತ್ತಿಲ್ಲ. ಅವ್ರು ಕೂತ್ಕೊಂಡು ಮೀಟಿಂಗ್ ಆದ ಅನೌನ್ಸ್ ಮಾಡಿದ ಮೇಲೇನೆ ಜನಗಳಿಗೆಲ್ರಿಗೂ ಈ ಸಂದೇಶ ಹೋಗಿರೋದು. ಇದ ಆ
ಹೌದೌದು.
ಜಲಪ್ರವಾಹ
ಜಲಪ್ರವಾಹ ಮತ್ತೆ ಮತ್ತೆ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ಆ ಭಾಗದ ಮುಖಂಡರುಗಳು, ಜನರು, ಈ ಭಾಗದಲ್ಲಿ ಇರ್ತಕ್ಕಂಥ ರೈತರು, ಅವರೆಲ್ಲರ ಮನವಿ.
ಕೋಪಕ್ಕೆ ಹೋಗಿ.
ಅಂದ್ರೆ ಈಗ ನೀವು ನೀವು ನಾಯಕರೆಲ್ಲ ಕೂತು ಒಂದು ತೀರ್ಮಾನಕ್ಕೆ ಬಂದು ಪಾದಯಾತ್ರೆ ಅಂತ ದೊಡ್ಡ ಮಟ್ಟದಲ್ಲಿ ಅನೌನ್ಸ್ ಮಾಡಿ, ಸರ್ಕಾರದ ವಿರುದ್ಧ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕು ಅಂತ ಅನೌನ್ಸ್ ಮಾಡಿ, ಈಗ ಇದನ್ನ ಮುಂದೂಡಿದ್ರೆ ಅಥವಾ ಇದರಿಂದ ಹಿಂದಕ್ಕೆ ಸರಿದ್ರೆ
ಅದನ್ನ ಹೋರಾಟದಿಂದ ಹಿಂದೆ ಸರಿಯೋ ಪ್ರಶ್ನೆ ಇಲ್ಲ,
ವಾಪಸ್ ತಗೊಳತಕ್ಕಂಥ
ಮುಂದೂಡು
ವಾಪಸ್ ತಗೊಳ್ಳೋ ಪ್ರಶ್ನೆ ಇಲ್ಲ.
ಪ್ರಶ್ನೆನೇ ಇಲ್ಲ.
ಈಗಿನ ಪ್ರಕೃತಿ
ಮುಂದೂಡಿಕೆ ಮಾಡಬೇಕು ಅನ್ನೋದು.
ಹೋರಾಟ ಇನ್ನೂ ಗಟ್ಟಿಯಾಗಿ ಮಾಡಬೇಕು. ರಾಜ್ಯದಾದ್ಯಂತ ಎಲ್ಲ ಮುಖಂಡರುಗಳು ಕೂಡ ಬರಬೇಕು.
ಜನರ ಸಂಕಷ್ಟ
ಅವರೆಲ್ಲರೂ ಕೂಡ ಆಯಾ ಜಾಗದಲ್ಲಿ ಆಗ್ತಾ ಇರ್ತಕ್ಕಂಥ ಅನಾಹುತಗಳು ಆಗ್ತಾ ಇದಾವಲ್ಲ, ಆ ಸ್ಪಾಟಲ್ಲಿ ಅವ್ರು ಇಲ್ಲೇಬೇಕು, ನಿಮಗೆ ಗೊತ್ತು. ಆ ಸ್ಪಾಟಲ್ಲಿ ಇದ್ದು ಅದನ್ನ ಪರಿಹಾರ ಮಾಡ್ತಕ್ಕಂಥ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡಬೇಕಾದ್ರಿಂದ ನೀವು ಮಾತಾಡಿ ಒಟ್ಟಾಗಿ ಕೂತು ನಮ್ಮ ನಾಯಕರಾಗಿರ್ತಕ್ಕಂಥ ಕೇಂದ್ರ ಸಚಿವರು ಎಚ್ ಡಿ ಕುಮಾರಸ್ವಾಮಿ ಅವರು, ವಿಜಯೇಂದ್ರ ಅವರು, ಅಧ್ಯ ಯಡಿಯೂರಪ್ಪನವರು, ದೇವೇಗೌಡರು ಕೂತು ಇದನ್ನು ಆಲೋಚನೆ ಪರ್ಯಾಲೋಚನೆ ಮಾಡಿ ಕೆಲ ದಿನಗಳ ಮಟ್ಟಿಗೆ ಇದನ್ನು ಮುಂದಕ್ಕೆ ಹಾಕಬೇಕು ಅಂತಕ್ಕಂಥ ತೀರ್ಮಾನವನ್ನು ಕೈಗೊಂಡಿದ್ದಾರೆ.
ಸರ್, ಈಗ ಇದು ಪಾದಯಾತ್ರೆ ಪ್ಲಾನ್ ಮಾಡುವಾಗ ಶಿರೂರು ಗುಡ್ಡ ಕುಸಿತ ಆಗಿತ್ತು, ಕುಮಾರಸ್ವಾಮಿ ಅವರ ಭೇಟಿ ಎಲ್ಲ ಆಗಿತ್ತು.
ಅದಾದ್ಮೇಲೆ ಅದಾದ್ಮೇಲೆ ಇವತ್ತು ನೋಡಿದ್ರಿ ವಯನಾಡಲ್ಲಿ ಎಷ್ಟು ಜನ ಸತ್ರು.
ಇವತ್ತಾಗಿ
ಇವತ್ತು ಸಕಲೇಶ್ಪುರ ಹತ್ರ ಎರಡು ಕಾರು ಮುಳುಗ್ತಾ ಮುಳುಗ್ತಾ ಇದೆ ಪ್ರವಾಹ. ಕಬ್ರಿನಲ್ಲಿ ನಿನ್ನೆ ಹನ್ನೆರಡು ಹನ್ನೆರಡು ಸಾವಿರ ಹದಿಮೂರು ಸಾವಿರ ಕ್ಯೂಸೆಕ್ ಬರ್ತಾ ಇತ್ತು.
ಕೊಡಗು ರೆಡ್ ಅಲರ್ಟ್, ಕೊಡಗು red alert.
ದಿಢೀರಂತ ಎಂಬತ್ತು ಸಾವಿರ ಕಬ್ರಿನಲ್ಲಿ ಉಕ್ಕಂತೆ ಮುಂದ್ಗಡೆ ಇರೋರೆಲ್ಲ ಕೊಚ್ಕೊಂಡು ಹೋಗ್ತಾ ಇದ್ದಾರೆ. ಇದು ಪ್ರವಾಹ ಬರ್ತಾ ಇದೆ. ಅವ್ರ ಪಾದಯಾತ್ರೆ ನೀವು ಬನ್ನಿ ಅಂತ ಹೇಳಿದ್ರೆ ನಾವು ಮಾಡ್ತಾ ಇರೋದು ಯಾತಕ್ಕೆ? ಒಗ್ಗಟ್ಟಾಗಿ ಹೋರಾಟ ಮಾಡಿ ಸರ್ಕಾರದ ವಿರುದ್ಧವಾಗಿ ಮಾಡಬೇಕು, ಗಟ್ಟಿಯಾದ ತೀರ್ಮಾನ ಮಾಡಬೇಕು ಅನ್ನೋ ಕಾರಣದಿಂದ ನಾವು ಮಾಡ್ತಾ ಇದ್ದೀವಿ. ಇದು ಅವ್ರಿಗೆ ಮಂದಟ್ಟನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸರ್, ಈಗ ಬಿಜೆಪಿ ಅವರು ಪಾದಯಾತ್ರೆ,
ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಕ್ಕಂಥ ಜನಗಳಿಗೂ ಕೂಡ ಯಾವುದೇ ರೀತಿ ವ್ಯತ್ಯಾಸಗಳಾಗದೇ ಇರ್ತಕ್ಕಂಥ ರೀತಿ.
ಸರ್, ಈಗ ಬಿಜೆಪಿ ಅವರು ಘೋಷಣೆ ಮಾಡಾಗಿದೆ ಸರ್.
ಹೌದು.
ಬಿಜೆಪಿ ರೂಪುರೇಷೆ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಈಗ ಒಂದ್ ಪಕ್ಷದಲ್ಲಿ ಬಿಜೆಪಿ ಅವರು ಏನಾದ್ರು ಪಾದ ಪಾದಯಾತ್ರೆ ನಡೆಸ್ತೀವಿ ಅಂತಂದ್ರೆ ನಿಮ್ಮ ಬೆಂಬಲ ಇರುತ್ತೆ ಹೇಗೆ ಅಂತ ಹೇಳಿ.
ನಮ್ಮ ಬೆಂಬಲ ಯಾವತ್ತೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಜೆ ಡಿ ಎಸ್ ಬೆಂಬಲ ಇದೆ. ಜೆ ಡಿ ಎಸ್ ಮಾಡ್ತಕ್ಕಂಥದ್ದಕ್ಕೆ ಬಿ ಜೆ ಪಿ ಬೆಂಬಲ ಇದೆ. ಅದು ಯಾವುದೇ ಕಾರಣಕ್ಕೂ ಹಿಂದಾಗ ಪ್ರಶ್ನೆ ಇಲ್ಲ, ಕಡ್ತಗೊಳ್ಳೋ ಪ್ರಶ್ನೆ ಇಲ್ಲ, ಶಾಶ್ವತವಾಗಿದೆ ಗಟ್ಟಿ ನಂದು.
ಸರ್, ಈಗ ಯಾಕಂದ್ರೆ ಇಷ್ಟು ಕೂಡ ಈಗ ನಿಮ್ಮ ಕೋರ್ ಕಮಿಟಿಯ ತೀರ್ಮಾನ ಆಯ್ತು. ಈಗ ರಾಜಕೀಯವಾಗಿ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆಗಳು ಶುರುವಾಗಿದೆ. ಒಂದು, ಈ ಪಾದಯಾತ್ರೆಯಿಂದ ವಿಜಯೇಂದ್ರ ಅವರ ವೈಯಕ್ತಿಕ ವರ್ಚಸ್ಸು ಜಾಸ್ತಿ ಆಗುತ್ತೆ, ಹೀಗಾಗಿ ಜೆಡಿಎಸ್ ಅವರು ಪಾದಯಾತ್ರೆ ನಿಲ್ತಾ ಇದ್ದಾರೆ ಅಂತಕ್ಕಂಥದ್ದು ಒಂದು. ಮತ್ತೊಂದು ಭಾಗ ಅಹಿಂದ ಸಮಾವೇಶಗಳನ್ನ ಕೌಂಟರ್ ಆಗಿ ಮಾಡ್ತಾರೆ, ಅದಕ್ಕೂ ಕೂಡ ಅಂತಕ್ಕಂಥದ್ದು.
ಯಾವುದು ಕೂಡ ಯಾವುದು ವಿಜಯೇಂದ್ರ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಿದ್ದಾರೆ, ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರಿದ್ದಾರೆ.
ಈ ರೀತಿಯ ಚರ್ಚೆಗಳಾಗ್ತಾ ಇದೆ.
ಅವರಲ್ಲಿ ಯಾವುದೇ ರೀತಿಯ ಆ ಥರ ಭಾವನೆಗಳು ಈ ಸಂದರ್ಭದಲ್ಲಿ ಇದರಿಂದ ರಾಜಕೀಯ ಮಾಡೋ ಅಗತ್ಯ ನಮಗಿಲ್ಲ. ಇಂಥ ಕಷ್ಟ ಕಾಲದಲ್ಲಿ ರಾಜಕೀಯ ಮಾಡ್ತಕ್ಕಂಥ ಅವಶ್ಯಕತೆ ಜೆ ಡಿ ಎಸ್ ಪಕ್ಷಕ್ಕಿಲ್ಲ.
ಜನರ ಸಂಕಷ್ಟ.
ಜನರ ಸಂಕಷ್ಟಕ್ಕೆ ನಾವೆಲ್ಲರೂ ಕೂಡ ನಿಂತು ಗಟ್ಟಿಯಾಗಿ ಎಲ್ಲೆಲ್ಲಿ ಸಾಧ್ಯ ಐತೆ ಅಲ್ಲೆಲ್ಲರೂ ಕೂಡ ಹೋಗಿ ಅವ್ರ ಕಷ್ಟಕ್ಕೆ ನೆರವಾಗಬೇಕು ಅಂತಕ್ಕಂಥದ್ದು. ಅಷ್ಟು ಬಿಟ್ಟರೆ ಇದರಲ್ಲಿ ಚುನಾವಣೆ ಇವತ್ತಿಲ್ಲ, ಇನ್ನು ಮೂರುವರೆ ವರ್ಷ ಚುನಾವಣೆ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಆ ರೀತಿಯ ಭಾವನೆಗಳು ನಮ್ಮ ಪಕ್ಷದಲ್ಲಿಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ಅವ್ರ ನಾಯಕತ್ವಕ್ಕೆ ಸಂಪೂರ್ಣವಾದಂಥ ಬೆಂಬಲ ನಮ್ದಿದೆ.
ಬಿಜೆಪಿ ತರಾತುರಿ ಮಾಡಿದ್ರು ಅಂತೀರಾ ಹಾಗಾದ್ರೆ? ತರಾತುರಿ ಘೋಷಣೆ ಮಾಡಿದ್ರು.
ಇಲ್ಲ, ಪ್ರಕೃತಿ
ಅವ್ರಿಗೂ ಕೂಡ ಸ್ಥಳೀಯವಾಗಿ ಸ್ಥಳೀಯ ನಾಯಕರುಗಳ ಅಭಿಪ್ರಾಯ ಪಡೆದಿಲ್ಲ. ನಾವು ವಿಧಾನಸಭೆಯಲ್ಲಿ ಆದ ಕೂಡಲೇ ಈ ಒಂದು ವಿಧಾನಸಭಾ ಹೋರಾಟದ ಜೊತೆಯಲ್ಲೇ ನಾವು ಇದು ಮಾಡೋಣ ಅಂತ ಒಳ್ಳೆ ತೀರ್ಮಾನ ಕೈಗೊಂಡಿದ್ದಾರೆ. ಅವರ ದೃಷ್ಟಿಯಿಂದ ಇದು ಒಳ್ಳೆ ತೀರ್ಮಾನ, ಇದು ಅಪಸ್ವರದ ಪ್ರಶ್ನೆ ಇಲ್ಲ. ಆದರೆ ಸ್ಥಳೀಯವಾಗಿ ಭುಗಿಲೆದ್ದಿರ್ತಕ್ಕಂಥದ್ದನ್ನು ನಾವು ಕಷ್ಟಗಳನ್ನು, ಅವ್ರ ಕಣ್ಣೀರನ್ನು ನೋಡಿರೋದಕ್ಕೆ ನಾವೆಲ್ಲರೂ ಕೂಡ ಸ್ಪಂದಿಸಬೇಕು ಅಂತಕ್ಕಂಥದ್ದು ನಮ್ಮ ಮಾನವನ ಕರ್ತವ್ಯ.
ಮೊನ್ನೆ ಅಲ್ಲ ಅಧ್ಯಕ್ಷ ಅಪ್ಪಣೆ ಮೇರೆಗೆ
ಸಮನ್ವಯತೆ ಕೊರತೆ ಎಲ್ಲಿಂದ ಬಂತಣ್ಣ?
ತೀರ್ಮಾನ ಮಾಡಿ
ಒಂದ್ ನಿಮಿಷ ಒಂದ್ ನಿಮಿಷ ಸಾರಾ ಮಹೇಶ್ ಮತ್ತೆ
ಎರಡು ಪಕ್ಷದ ನಾಯಕರು ಮೊನ್ನೆ ಕೂತು ಸಭೆ ಮಾಡಿದಂತ ಸಂದರ್ಭದಲ್ಲಿ ಅವತ್ತು ಕೂಡ ಈ ಚರ್ಚೆ ಆಯಿತು. ವಾತಾವರಣ ಸುಧಾರಣೆ ಆಗತ್ತೆ ಅಂತೇಳಿ ಅವತ್ತು ಯೋಚನೆ ಮಾಡಿದ್ವಿ. ಆದ್ರೆ ದಿನೇ ದಿನೇ ಪರಿಸ್ಥಿತಿ ಈ ರೀತಿ ಹದಗೆಟ್ಟಿರೋದ್ರಿಂದ ಇಂಥ ಪರಿಸ್ಥಿತಿನಲ್ಲಿ ಸ್ವಲ್ಪ ದಿವಸ ಮುಂದಾಕ್ಬೇಕು ಅನ್ನುವಂಥ ಒತ್ತಾಯವನ್ನ ಅಧ್ಯಕ್ಷರಿಗೆ ನಾವು ಮತ್ತೆ ಕುಮಾರಣ್ಣರವ್ರಿಗೆ ಮನವಿ ಮಾಡ್ತೇವೆ.
ಸರ್,
ನಾವು ಆಲೇ ಮೀಟಿಂಗು ಮಾಡಿದ್ದು.
ಈಗಾಗಲೇ ರಾಮನಗರ, ಮಂಡ್ಯದ ನಿಖಿಲ್ ಕುಮಾರ್
ಎಲ್ಲರೂ ನೋಡಿರಂಗೆ ಹವಾಮಾನ ಇಲಾಖೆ ಹವಾಮಾನ ಇಲಾಖೆ ಇನ್ನೂ ಜಾಸ್ತಿ ಬರುತ್ತೆ ಅಂತ ಹೇಳಿದ್ದಾರೆ.
ಶನಿವಾರ ಶನಿವಾರ ಎಲ್ಲಾ ಪ್ರಮುಖ ಮುಖಂಡರುಗಳ ಸಭೆ ರಾಮನಗರ, ಮಂಡ್ಯ, ಮೈಸೂರಿನಲ್ಲಿ ಈಗಾಗಲೇ ಬಂದಿದ್ದೇವೆ ಒಂದು ಸುತ್ತಿ
ಮಾಡಿ ಬಂದವ್ರೆ. ನಿಖಿಲ್ ಕುಮಾರಸ್ವಾಮಿ ಅವರು ಪೂರ್ವಭಾವಿ ಸಭೆಗಳನ್ನ ಈ ಒಂದು ಪಾದಯಾತ್ರೆಗೆ ಮಾಡಿ ಬಂದಿದ್ದಾರೆ.
ಪೂರ್ವಭಾವಿಯಾಗಿ.
ನಿಖಿಲ್ ಕುಮಾರಸ್ವಾಮಿ ಅವರೇ ಮೈಸೂರು, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ರಾಮನಗರ ಎಲ್ಲ ಕಡೆ ಪೂರ್ವಭಾವಿ ಸಭೆನೇ ಮುಗಿಸಿದ್ದಾರೆ.
ಇವತ್ತಿನಿಂದ ಈ ತರ ವಾತಾವರಣ
ಕುಮಾರಸ್ವಾಮಿ ಅವರೇ, ಆ ಸಂದರ್ಭದಲ್ಲಿ ನಿಮ್ಮ ಲೀಡರ್ಗಳು ನಿಮ್ಗೆ ಹೇಳಿಲ್ವಾ? ಬೇಡ
ಹೇಳಿದ್ದನ್ನ ಇವತ್ತು ಕೋರ್ ಕಮಿಟಿಗೆ
ಏನು ಪ್ರಕೃತಿ ಆಲ್ ಆಫ್ ಎ ಸಡನ್ ಇರುತ್ತೆ, ಈ ತರ ವಿಕೋಪಕ್ಕೆ ತಿರ್ಕೊಂಡಿದೆ. ಇಂಥ ಸಂದರ್ಭದಲ್ಲಿ ಇವತ್ತು ಆಗಿರ್ತಕ್ಕಂಥ ಕೆಲವೊಂದಷ್ಟು ಘಟನೆಗಳು ಕೇವಲ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಇವತ್ತು ಚೀನಾ, ಪಾಕಿಸ್ತಾನದಲ್ಲಿ ಯಾವ್ಯಾವ ರೀತಿ ಪ್ರವಾಹ ಆಗ್ತಾ ಇದೆ ಅಂತಕ್ಕಂಥದ್ದು ಬೆಳಗಿನಿಂದ ಇವತ್ತು ಏನು ಮಾಧ್ಯಮದ ಮೂಲಕನೇ ನಾವು ಸುದ್ದಿ ನೋಡ್ತಾ ಇದ್ದೇವಣ್ಣ. ಕೇರಳ ಕೇರಳದಲ್ಲಿ ಇವಾಗ ಎಂಬತ್ತರಿಂದ ನೂರು ಜನ ಈಗಾಗಲೇ ಸಾವನ್ನಪ್ಪಿರ್ತಕ್ಕಂಥದ್ದು, ಸಾಕಷ್ಟು ಜೀವ ಹಾನಿಯಾಗಿದೆ, ಆಸ್ತಿಗಳ ಹಾನಿಯಾಗಿದೆ. ಇಂಥ ಒಂದು ಸಂಕಷ್ಟದ ಕಾಲದಲ್ಲಿ ಇವತ್ತು ನಮ್ಮ ಕೋರ್ ಕಮಿಟಿ ಅಧ್ಯಕ್ಷರು ಜಿ ಟಿ ದೇವೇಗೌಡರು ಸಾಹೇಬ್ರು ಹೇಳ್ದಂಗೆ ಕೋರ್ ಕಮಿಟಿನಲ್ಲಿ ಇವತ್ತೇನು ಎಲ್ಲ ಹಿರಿಯಕರ ಒಂದು ಸಮ್ಮುಖದಲ್ಲಿ ಕೆಲವೊಂದಷ್ಟು ಸಾಧಕ ಬಾಧಕಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇವೆ. ಇವತ್ತು ಜನಗಳ ಒಂದು ಹಿತದೃಷ್ಟಿಯಣ, ಯಾಕೆಂದರೆ ಪಾದಯಾತ್ರೆಗೆ ಬರ್ತಕ್ಕಂಥವ್ರು ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ. ನಾಳೆ ಇದೇ ರೀತಿ ಮಳೆ ಧಾರಾಕಾರವಾಗಿ ಸುಳಿದ ಸುರಿದಂಥ ಸಂದರ್ಭದಲ್ಲಿ ಪ್ರಕೃತಿ ನಮ್ಮ ಕೈಯಲ್ಲಿಲ್ಲ, ಬರ್ತಕ್ಕಂಥವರ ಆರೋಗ್ಯ ಕೂಡ ಇವತ್ತು ನಾವು ಕಾಪಾಡ್ಕೊಳ್ಬೇಕಾಗ್ತದೆ. ಇವೆಲ್ಲ ದೃಷ್ಟಿಯಿಂದ ಇವತ್ತು ಈ ಸಭೆಯಲ್ಲಿ ಚರ್ಚೆ ನಡೆದಿದೆ.
ಅಧಿವೇಶನದಲ್ಲಿ
ಕುಮಾರಸ್ವಾಮಿ ಗಮನಕ್ಕೆ ಇದೆ ಈ ತರ ಈ ತರ ಚರ್ಚೆ ಆಗಿದ್ದು ಆ ತರದ್ದು?
ಇಲ್ಲ,
ನೋಡಪ್ಪ,
ಅವ್ರಿಗೆ
ಈಗ
ಈಗ
ಹೇಳ್ಬೇಕೀಗ ನಾವು.
ಈಗ ಚರ್ಚೆ ಆಗಿದೆ. ಈಗ ಮಾನ್ಯ ಕುಮಾರಣ್ಣವ್ರ ಗಮನಕ್ಕೆ ಕೋರ್ ಕಮಿಟಿ ಅಧ್ಯಕ್ಷರು ತಗೋಬರ್ತಾರೆ.
ಈಗ ಬಿಜೆಪಿ ಜೊತೆ ಮಾತಾಡ್ತೀರಾ ನೀವು?
ಎರಡು ಗಮನ
ಬಿಜೆಪಿ ಜೊತೆ ಮಾತಾಡ್ತೀರಾ?
ಒಂದ್ ನಿಮಿಷ.
ಬಿಜೆಪಿ ಜೊತೆ
ಹೌದು, ಅವ್ರ ಜೊತೆನೂ ಮಾತಾಡ್ತೀವಿ ನಾವು.
ಮಾತಾಡ್ಲೇಬೇಕು, ಮಾತಾಡ್ತೀವಿ.
ಮೊದಲು ನಮ್ಮ ನಾಯಕರು ಮಾತಾಡ್ತೀವಿ. ಮೊದಲು ನಾವು ಅವ್ರ ಜೊತೆನೂ ಮಾತಾಡಿ ಅವ್ರ ಜೊತೆನೂ ಮಾತಾಡ್ತೀವಿ. ನಮ್ಮ ಕೋರ್ ಕಮಿಟಿ ಈ ಥರ ತೀರ್ಮಾನ ಆಗಿದೆ ಅಂತೇಳಿ ನಮ್ಮ ನಾಯಕರ ಕೈಲೂ ಕೂಡ ಮಾತಾಡ್ತೀವಿ. ಅವ್ರನ್ನೂ ಕೂಡ ಒಪ್ಪಿಸ್ಬೇಕು, ಅವರು ಒಪ್ಪಬೇಕು. ಜನಗಳ ತೀರ್ಪು, ಜನಗಳ ಅಭಿಪ್ರಾಯಕ್ಕೆ ನಾವೆಲ್ಲರೂ ಕೂಡ ಮನ್ನಣೆ ಕೊಡಬೇಕೇ ಹೊರತು ಅವ್ರಿಗೂ ಮಾತಾಡ್ತೀವಿ.
ತಾತ್ಕಾಲಿಕ.
ಇದೇ ತಾತ್ಕಾಲಿಕ, ಪರ್ಮನೆಂಟ್ ಆಗಿ ಪಾದಯಾತ್ರೆ ಮಾಡಲ್ಲ, ವಾಪಸ್ ಪ್ರಶ್ನೆ ಇಲ್ಲ.
ಮುಂದೂಡ
ಪಾದಯಾತ್ರೆ ಮಾಡಲೇಬೇಕು, ಮಾಡೋಣ.
ತಾತ್ಕಾಲಿಕವಾಗಿ.
ಸರ್, ಆದ್ರೆ ಅಧಿವೇಶನದಲ್ಲಿ ಸರ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಮತ್ತೆ ಜೆಡಿಎಸ್ ಎರಡು ಅಷ್ಟು ಜೋರಾಗಿ ಹೋರಾಟ ಮಾಡಿದ್ವು, ಅಲ್ಲೇ ಅಹೋರಾತ್ರಿ ಧರಣಿ ಮಾಡಿದ್ವು. ಬಟ್ ಜಿ ಟಿ ದೇವೇಗೌಡರು ಗಟ್ಟಿ ದನಿ ಯಾಕೋ ಈ ಸಲ ಅಧಿವೇಶನದಲ್ಲಿ ಕೇಳಿಸ್ಲೇ ಇಲ್ಲ ಅಂತ.
ಅವ್ರ ಊರಲ್ಲಿ ಇರ್ಲಿಲ್ಲ,
ಎಲ್ಲಿ
ಅಧಿವೇಶನದಲ್ಲಿ
ಅವರು ಸ್ವಲ್ಪ ಅಣ್ಣ ಅವರು
ಊರಲ್ಲಿ ಇರ್ಲಿಲ್ಲ.
ಸ್ವಲ್ಪ
ವೈಯಕ್ತಿಕ ಕಾರಣಗಳಿಗೆ ಸ್ವಲ್ಪ ಆಚೆ ಹೊರಟಿದ್ರಲ್ಲ.
ಏ ಬೇಡ.
ಎರಡು
ಹೌದು,
ಈ ಕುಮಾರಣ್ಣ ಹೇಳಿಲ್ವೇ,
ವೈಯಕ್ತಿಕ ಕಾರಣಕ್ಕೆ ತುಂಬಾ ನೋವಲ್ಲಿದ್ರ ಸರ್?
ಆ ವಿಚಾರ ಸರಿ ಆ ವಿಚಾರ ಸರಿ ಹೋಯ್ತಾ ಅಂತ.
ಸಾಹೇಬ್ರು ನಮ್ಮ ಕುಟುಂಬದ ಸದಸ್ಯರು, ಬನ್ನಿ. ಓಕೆ, ಆಯ್ತಲ್ಲ,
ಓಕೆ, ನಮಸ್ಕಾರ.
Thank you.